ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಮಧ್ಯಾವಧಿಯ ಪರೀಕ್ಷೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತು ಅಂದರೆ ಅರ್ಧವಾರ್ಷಿಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ಮೊದಲನೆಯದಾಗಿ ಕೆಳಗಿನ ಎಲ್ಲಾ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅಂತ ಇದೆ. ಅಂದ್ರೆ ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ. ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನ ಅಂತ ಭಾವಿಸ್ತಾಳೆ ಅಂದ್ರೆ ರಾವಣನ ರೂಪವನ್ನ ಹುಲ್ಲಿಗೆ ಸಮಾನ ಅಂತ ಹೇಳ್ಬಿಟ್ಟು ಆಕೆ ಭಾವಿಸ್ತಾಳೆ. ಎರಡನೆಯದು, ಶಿವಪಥವನ್ನು ಅರಿಯದಿದ್ದರೆ ಏನಾಗುವುದು ಅಂತ ಇದೆ. ಶಿವಪಥವನ್ನ ಅರಿಯದಿದ್ದರೆ ಲಿಂಗವಿದ್ದು ಫಲವಿಲ್ಲ ಅಂತ. ಹೆಂಡತಿಯ ಅರಿಪದಲ್ಲಿ ಒಬ್ಬನೇ ಗಂಡು ಕೂಸು ವೈರಿಯನ್ನು ಕಡಿ ಕಂಡವನು ತನ್ನೊಡನೆ ನುಗ್ಗುವನು. ಈ ಪದ್ಯದಲ್ಲಿ ದ್ರೌಪದಿ ಯಾವ ವಿಚಾರವನ್ನು ತಿಳಿಸ್ತಾರೆ ಅಂತಂದ್ರೆ ಗಂಡನ ಕರ್ತವ್ಯಗಳ ಕುರಿತು ತಿಳಿಸಿರುವಂತದ್ದನ್ನು ನೋಡಬಹುದು. ಯಾರನ್ನ ಯೋಗಿ ಎನ್ನುವುದು ಅಂದ್ರೆ ಅರಿಷಡ್ವರ್ಗಗಳನ್ನ ಗೆದ್ದಂತಹವನಿಗೆ ಯೋಗಿ ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನು ಬಸವಲಿಂಗನಿಗೆ ಕಾಣಿಸಿಕೊಂಡಂತಹ ತೊಂದರೆ ಯಾವುದು ಅಂದ್ರೆ ಅದು ಕಣ್ಣು ನೋವು. ಹಾಗೆ ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವ ರೂಪದಲ್ಲಿ ಬರ್ತವೆ ಅಂದ್ರೆ ಅವು ಚಹಾ ಗಿಡದ ರೂಪದಲ್ಲಿ ಬರ್ತವೆ. ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದು ಹಾಗೇ ಆಗುತ್ತೆ ಎಂದಾಗೆಲ್ಲ ನನಗೆ ರೇಗಿ ಹೋಗುತ್ತದೆ. ಇಲ್ಲಿ ಲೇಖಕಿ ಯಾವ ಭಾವವನ್ನು ಪ್ರಕಟಿಸ್ತಾ ಇದ್ದಾರೆ ಅಂದ್ರೆ ಅದು ಸಿಟ್ಟಿನ ಭಾವವನ್ನ ಪ್ರಕಟಿಸ್ತಾ ಇದ್ದಾರೆ. ನಿರೂಪಕರಿಗೆ ಯಾವ ಕೆಲಸ ಕಾಯಮಾಗಿತ್ತು ಅಂದ್ರೆ ಗೇರ್ ಬಾಕ್ಸ್ ರಿಪೇರಿ ಮಾಡುವಂತಹ ಕೆಲಸ ಕಾಯಮಾಗುತ್ತದೆ. ಇನ್ನು ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು ಅಂದ್ರೆ ಅದು ಗೂಳೂರು ಮಠದಲ್ಲಿ ಇರುತ್ತೆ. ಇನ್ನು ರೆಹಮಾನ್ ಐ ವಿಟ್ನೆಸ್ ಅಂತ ಹೇಳ್ಬಿಟ್ಟು ಯಾರನ್ನ ತೋರಿಸ್ತಾರೆ ಅಂದ್ರೆ ಜುಬೇದಾಳನ್ನ ತೋರಿಸ್ತಾರೆ. ಇನ್ನು ಮುಂದಿನ ಒಂದು ಮೇನು, ಕೆಳಗಿನ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಇದೆ. ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದಂತಹ ರಾಜಕಾರಣಿ ಯಾರು ಅಂದ್ರೆ ಅದು ರುದ್ರಪ್ಪ. ಮಾರ್ಷನ ಜೊತೆಗಾರನ ಹೆಸರೇನು ಅಂತ ಇದೆ. ಮಾರ್ಷನ ಜೊತೆಗಾರನ ಹೆಸರು ಪೂರ್ಣಚ್ಚಿ. ದುರಾಸೆಯ ಹುಡುಗನನ್ನ ನಿರಾಕರಿಸಿದಂತಹವರು ಯಾರು ಅಂದ್ರೆ ಅದು ನಿಶಾ ಶರ್ಮಾ. ಬದುಕು ಡ್ಯಾಶ್ ಬಿಟ್ಟು ಇರುವುದಿಲ್ಲ ಅಂದ್ರೆ ಅದು ಭಾಷೆಯನ್ನ ಬಿಟ್ಟು ಇರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಭಾಷೆ ನಮ್ಮ ದೇಶದಲ್ಲಿ ಕಿಲವಾಗಿ ಹೋದಂತಹ ಧರ್ಮ ಯಾವುದು ಅಂದ್ರೆ ಅದು ಬೌದ್ಧ ಧರ್ಮ. ಮುಂದಿನ ಒಂದು ಬೇನು ಹೊಂದಿಸಿ ಬರೆಯಿರಿ ಅನ್ನುವಂಥದ್ದು. ಅಭಿನವ ಪಂಪ ಅಂತ ಹೇಳ್ಬಿಟ್ಟು ಯಾರಿಗೆ ಕರೀತಾರೆ ಅನ್ನುವಂಥದ್ದು. ಅಭಿನವ ಪಂಪ ಅಂತ ಹೇಳ್ಬಿಟ್ಟು ನಾಗಚಂದ್ರನಿಗೆ ಕರೆಯಲಾಗುತ್ತೆ. ಇನ್ನು ಕುಮಾರವ್ಯಾಸ ಅಂದ್ರೆ ಗದುಗಿನ ವೀರನಾರಾಯಣ ಅಂತ. ಹಾಗೆ ಶತಕ ಸಾಹಿತ್ಯ ಅಂತ ಅನ್ನುವಂಥದ್ದು ಸೋಮೇಶ್ವರ ಶತಕ. ಹಾಗೆ ಪುರಂದರದಾಸರದು ಕರ್ನಾಟಕ ಸಂಗೀತ ಪಿತಾಮಹ ಅನ್ನುವಂತಹ ಒಂದು ಬಿರುದನ್ನು ಹೊಂದಿದಂತಹವರು. ಇನ್ನು ಜನಪದ, ಇದು ಜನಪದ ಅನ್ನುವಂಥದ್ದು ಅಬ್ಬಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಪದ್ಯದ ಒಂದು ಭಾಗ ಆಗಿದೆ. ಇನ್ನು ಮುಂದಿನ ಒಂದು ಮೇನು ಎರಡನೆಯದು, ಕೆಳಗಿನ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು ಅನ್ನುವಂತಹದ್ದು ಇದು ಎರಡು ಅಂಕದ ಪ್ರಶ್ನೋತ್ತರಗಳಾಗಿರುತ್ತೆ.
ಇದು ಪದ್ಯಗಳಿಗೆ ಸಂಬಂಧಿಸಿರುವಂತಹದ್ದು, ವಚನಗಳಿಗೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆ ಇದು. ನಿಮಗೆ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಬೇಕು ಅಂದರೆ ನನ್ನ ಒಂದು ಚಾನಲಲ್ಲಿ ಇವೆಲ್ಲ ನೋಟ್ಸಿನ ಹಾಗೆ ಎರಡು ಅಂಕದ ಸಪ್ರೇಟ್ ಆಗಿರುವಂತಹ ಒಂದು ಆನ್ಸರ್ಸು ಹಾಗೆ ಎಲ್ಲ ನೋಟ್ಸ್ಗಳನ್ನು ಕೂಡ ಕೊಟ್ಟಿದ್ದೇನೆ. ನೀವು ಅದನ್ನು ರೆಫರ್ ಮಾಡೋದು. ಪ್ಲೇ ಲಿಸ್ಟ್ಗೆ ಹೋದರೆ ನಿಮಗೆ ಸಂಪೂರ್ಣವಾದಂತಹ ಒಂದು ಆನ್ಸರ್ ಸಿಗುತ್ತೆ. ಹಾಗೆ two thousand twenty five twenty six passing package ಅಂತಲೂ ಕೂಡ ಒಂದು ಕೊಟ್ಟಿದ್ದೇನೆ, ಅದನ್ನು ಹೋಗ್ಬಿಟ್ಟು ನೀವು ರೆಫರ್ ಮಾಡಬಹುದು. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ ಅನ್ನುವಂಥದ್ದು. ಇನ್ನು ಹತ್ತೊಂಬತ್ತನೆಯ ಪ್ರಶ್ನೆ, ಜಾಲಿಯ ಮರದ ನಿರರ್ಥಕತೆಯನ್ನು ಪುರಂದರದಾಸರು ಹೇಗೆ ತಿಳಿಸಿದ್ದಾರೆ ಅನ್ನುವಂಥದ್ದು, ಹಾಗೆ ದುರ್ಜನರ ಕಾರ್ಯ ಯಾವ ಬಗೆಯದು ಅನ್ನುವಂಥದ್ದು. ಮುಂದಿನ ಒಂದು ಮೇನು ಗದ್ಯಗಳಿಗೆ ಸಂಬಂಧಿಸಿದಂತಹ ಎರಡು ಅಂಕದ ಪ್ರಶ್ನೋತ್ತರಗಳು. ಬಸಲಿಂಗನಿಗೆ ಅದು ಪುರುಸುತ್ತಿಲ್ಲದ ಕಾಲ ಏಕೆ ಅನ್ನುವಂಥದ್ದು. ಬ್ರಿಟಿಷರು ಬರುವ ಮೊದಲು ವಲ್ಪ ವಾಲ್ಪರ ಹೇಗಿತ್ತು, ಸೀತಾಳ ಓದುವ ಆಸಕ್ತಿ ಹೇಗಿತ್ತು ಅನ್ನುವಂಥದ್ದು. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ನಮ್ಮ ಸಾರ್ವಜನಿಕ ಶಾಲೆಗಳ ಬಗ್ಗೆ ಲೇಖಕರ ಅಭಿಪ್ರಾಯವೇನು ಅನ್ನುವಂತಹ ಒಂದು ಪ್ರಶ್ನೆ. ಮುಂದಿನ ಒಂದು ಮೇನು ದೀರ್ಘಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಇಪ್ಪತ್ತೈದನೆಯ ಪ್ರಶ್ನೆ, ದುರ್ಗಪ್ಪ ಏಕೆ ಬಂದಿರಬಹುದು ಅಂತ ನಿರೂಪಕರು ಯೋಚಿಸಿದರು ಅನ್ನುವಂಥದ್ದು. ಇಪ್ಪತ್ತಾರನೆಯದು, ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ ಅಂತ ಇದೆ. ಹಾಗೆ ಇಪ್ಪತ್ತೇಳನೆಯದು, ಮಠದವರಿಗೆ ಆನೆಗಿಂತ ವೇಲಾಯುಧನನ್ನ ಸಾಗು ಹಾಕಲು ತ್ರಾಸುದಾಯಕವಾದುದು ಏಕೆ ಅನ್ನುವಂಥದ್ದು. ಇಪ್ಪತ್ತೆಂಟನೆಯ ಪ್ರಶ್ನೆ, ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ ಅಂತ. ಹಾಗೆ ಮುಂದಿನ ಒಂದು ಮೇನು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು, ಕೆಳಗಿನ ಯಾವುದಾದರೂ ಎರಡು ವಾಕ್ಯಕ್ಕೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೇಳಿದರೆ, ಪುಷ್ಪವಿಲ್ಲದೆ ಪರಿಮಳವನ್ನ ಅರಿಯಬಹುದೇ ಅನ್ನುವಂತಹ ಒಂದು ವಾಕ್ಯ. ಹಾಗೆ ಪಗೆ ಎಂಬಾಲಕನೆಂಬರೆ ಅನ್ನುವಂಥದ್ದು. ಹಾಗೆ ಅಬ್ಬಲಿಯವರ ರಸಬಳ್ಳಿ ಅನ್ನುವಂಥದ್ದು, ಆಪರೇಷನ್ ಆಗಬೇಕು ಪರವಾಗಿಲ್ವಾ ಅನ್ನುವಂಥದ್ದು. ಮುಂದಿನದು ಮೂವತ್ತ್ಮೂರನೆಯ ಒಂದು ಸಂದರ್ಭದ ವಾಕ್ಯ, ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ ಅನ್ನುವಂತಹ ಒಂದು ವಾಕ್ಯ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗತ್ತುವುದು ಅನ್ನುವಂಥದ್ದು, ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂತಹ ಒಂದು ವಾಕ್ಯ ಇದು. ಹಾಗೆ ಮುಂದಿನದು, ಕೆಳಗಿನ ಯಾವುದಾದರೂ ಒಂದು ವಾಕ್ಯಕ್ಕೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನ ಬರೆಯಿರಿ ಅಂತ ಕೇಳಿದರೆ ಇದು ದೀರ್ಘ ಗದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. ಮೂವತ್ತನೇದನೇದು, ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಹಾಗೆ ಮೂವತ್ತಾರನೆಯದು, ಆನೆ ಸಾಕುವುದು ಅಂದ್ರೆ ಎಲೆಕ್ಷನ್ ನಿಂತ ಹಾಗೆಯೇ ಎನ್ನುವಂಥದ್ದು. ಮುಂದಿನ ಒಂದು ಮೇನು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು, ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಮೂವತ್ತೇಳನೆಯ ಪ್ರಶ್ನೆ, ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನ ಕವಿ ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ ಅನ್ನುವಂಥದ್ದು. ಇದು ಪದ್ಯಗಳಿಗೆ ಸಂಬಂಧಿಸಿದಂಥದ್ದು. ಮೂವತ್ತೆಂಟನೆಯದು, ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವಂತಹ ವಿಘಟನೆಯನ್ನು ಬಸವಣ್ಣ ಹೇಗೆ ಚಿತ್ರಿಸಿದ್ದಾರೆ ಅನ್ನುವಂಥದ್ದು. ದ್ರೌಪದಿ ಅವಮಾನಕ್ಕೊಳಗಾದಂತಹ ಮೂರು ಪ್ರಸಂಗಗಳನ್ನು ವಿವರಿಸಿ ಅಂತ ಇದೆ. ಹಾಗೆ ಹೆಣ್ಣು ಮಕ್ಕಳ ದುಃಖವನ್ನ ಬಲ್ಲವರು ಯಾರು ಹೇಗೆ ಅನ್ನುವಂತಹ ಒಂದು ಐದು ಆರು ವಾಕ್ಯದ ಪ್ರಶ್ನೆಗಳು.
ಇನ್ನು ಮುಂದಿನ ಒಂದು ಮೇನು, ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಅಭಿವೃದ್ಧಿ ತರುವ ಪ್ರಾಕೃತಿಕ ನಾಶದ ಸ್ವರೂಪವನ್ನು ಪಠ್ಯದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ಇದೆ. ಅಂದರೆ ಇದು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಇನ್ನು ನಲವತ್ತೆರಡನೆಯದು, ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ ಅಂತ. ಇದು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂತಹ. ಮುಂದಿನದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹ ಐದಾರು ವಾಕ್ಯದ ಪ್ರಶ್ನೆ. ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ನಲವತ್ಮೂರನೆಯದು, ನಿದ್ರೆ ಮಂಪರಿನಿಲ್ಲದ ಡ್ರೈವರ್ ಪರಂಧಾಮಕ್ಕೆ ಹೋದ ಸಂದರ್ಭವನ್ನ ವಿವರಿಸಿ ಅಂತ ಇದೆ. ಹಾಗೆ ದುರ್ಗಪ್ಪನಿಗೆ ಲೈನ್ಮನ್ ಕೆಲಸ ರೋಸಿ ಹೋಗಲು ಕಾರಣವೇನು ಅನ್ನುವಂತಹ ಪ್ರಶ್ನೆ. ಹಾಗೆ ಮುಂದಿನ ಒಂದು ಮೇನು ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂತಹದ್ದು. ಐದನೇ ಮೇನಲ್ಲಿ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಐದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಕೇವಲ ನಾಲ್ಕಕ್ಕೆ ಮಾತ್ರ ಉತ್ತರಿಸಬೇಕಾಗುತ್ತೆ. ಕೆಳಗಿನ ಯಾವುದಾದರೂ ಎರಡು ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ ಕೇಳಿದರೆ, ಪೊಲ್ಲ ವಾರ್ತೆ ಅಂದರೆ ಕೆಟ್ಟ ಒಂದು ಮಾತು ಅಥವಾ ಕೆಟ್ಟ ಒಂದು ಸುದ್ದಿ ಅಂತ ಅರ್ಥ. ಖಿಲ ಅಂದರೆ ನಾಶವಾಗಿ ಹೋದಂಥದ್ದು. ಅರಿಬ ಅಂದರೆ ಕರ್ತವ್ಯ. ಕೆಳಗಿನ ಯಾವುದಾದರೂ ಎರಡು ಪದಗಳಿಗೆ ನಾನಾರ್ಥವನ್ನ ಬರೆಯಿರಿ ಅಂತ ಕೇಳಿದರೆ, ಕರ ಅಂದ್ರೆ ಕೈ ಅಂತನೂ ಕೂಡ ಬರುತ್ತೆ, ಕರ ಅಂತ ಅಂದ್ರೆ ತೆರಿಗೆ ಅಂತ ಕೂಡ ಬರೆಯುತ್ತೆ. ಬಗೆ, ಬಗೆ ಅಂದ್ರೆ ವಿಧ ಅಂತಾನೂ ಕರೆಯುತ್ತೆ. ಅಂದ್ರೆ ಇನ್ನೂ ಒಂದು ಬಗೆ ಬರುತ್ತೆ, ಅದು ಉಂಡ ಮನೆಗೆ ಎರಡು ಬಗೆಬಾರ್ದು ಅನ್ನುವಂತಹ ಒಂದು ಮಾತನ್ನು ನಾವು ಹೇಳ್ತೀವಲ್ಲ, ಅದು ಬಗೆ ಅನ್ನುವಂಥದ್ದು. ವಿಧ ಅಂತನೂ ಕೂಡ ಬರಿಬೋದು. ಗುಡಿ, ಗುಡಿ ಅಂದ್ರೆ ದೇವಾಲಯ ಅಂತನೂ ಕೂಡ ಆಗುತ್ತೆ. ಹಾಗೆ ಇನ್ನು ಒಂದು ಗುಡಿ ಅಂದ್ರೆ ಬಾವುಟಕ್ಕೂ ಕೂಡ ಗುಡಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಇನ್ನು ಮುಂದಿನದು, ಕೆಳಗಿನ ಯಾವುದಾದರೂ ಎರಡು ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ ಅಂತ ಕೇಳಿದರೆ, ವರ್ಣ, ಬಣ್ಣ, ಲಕ್ಷ್ಯ ಅನ್ನುವಂತಹ ಒಂದು ತತ್ಸಮಕ್ಕೆ ತದ್ಭವವನ್ನು ಬರೆಯಿರಿ ಅಂತ ಕೇಳಿದರೆ, ಇದಕ್ಕೆ ಲಕ್ಷ್ಯ ಅಂತಲೂ ಕೂಡ ಬರಿಬೋದು, ಹಾಗೆ ಲಕ್ಕು ಅಂತಲೂ ಕೂಡ ಬರಿಬೋದು. ಹಾಗೆ ಜಾತ್ರೆ ಅನ್ನುವಂತಹ ಪದಕ್ಕೆ ತದ್ಭವ ರೂಪ ಯಾತ್ರೆ ಆಗುತ್ತೆ. ಇನ್ನು ಎರಡು ದ್ವಿರುಕ್ತಿಗಳನ್ನು ಬರೆಯಿರಿ ಅಂತ ಕೇಳಿದರೆ, ದ್ವಿರುಕ್ತಿಗಳು ಅಂದರೆ ಒಂದು ಪದವನ್ನು ಎರಡು ಬಾರಿ ಹೇಳುವಂಥದಕ್ಕೆ ದ್ವಿರುಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ದ್ವಿರುಕ್ತಿ ಪದಗಳು ಅಂತ ಅಂದರೆ ತುದಿ, ಬಡಿ ಬಡಿ, ಕೊನೆ ಕೊನೆಗೆ ಅನ್ನುವಂತಹ ಪದಗಳಾಗುತ್ತೆ. ಹಾಗೆ ನಲವತ್ತೊಂಬತ್ತನೇದು, ಕೆಳಗಿನ ಯಾವುದಾದರೂ ಎರಡು ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ ಅಂತ ಕೇಳಿದರೆ, ಚಂದ್ರ ಅನ್ನುವಂಥದ್ದಕ್ಕೆ ಚಂದಿರ, ಹಾಗೆ ಶಶಿ ಶಶಾಂಕ ಅಂತಲೂ ಕೂಡ ಬರಿಬೋದು. ಇನ್ನು ಕಣ್ಣು ಅನ್ನುವಂಥದ್ದಕ್ಕೆ ಅಕ್ಷಿ, ನಯನ ಅಂತ ಬರಿಬೋದು. ಇನ್ನು ಬಂಗಾರ ಮಿಸುನಿ ಅಂತಲೂ ಕೂಡ ಕರೀತೇವೆ, ಹಾಗೆ ಚಿನ್ನ ಅಂತ ಹೇಳ್ಬಿಟ್ಟು ಕೂಡ ಬರಿಬೋದು.
ಇನ್ನು ಕೆಳಗಿನ ಯಾವುದಾದರೂ ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ, ಗಾಳಿ ಸುದ್ದಿ, ಗಣೇಶ ಹಾಲು ಕುಡಿದನೆಂದು ಗಾಳಿ ಸುದ್ದಿ ಹಬ್ಬಿಸಿದರು. ಮೊರೆ ಹೋಗು, ಕಷ್ಟ ಬಂದಾಗ ನಾವು ದೇವರ ಮೊರೆ ಹೋಗುತ್ತೇವೆ. ಗತಿ ಕಾಣಿಸು ಅಂತ ಇದೆ. ಗತಿ ಕಾಣಿಸು ಅನ್ನುವಂಥದ್ದು ನನಗೆ ಮೋಸ ಮಾಡಿದ ಅವನಿಗೆ ಒಂದು ಗತಿಯನ್ನು ಕಾಣಿಸುತ್ತೇನೆ ಅನ್ನುವಂಥದ್ದನ್ನು ಬರಿಬಹುದು. ಹಾಗೆ ಮುಂದಿನದು ಕೆಳಗೆ ಕೊಟ್ಟಿರುವ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಇದೆ. ದೇಶದ ಅಭಿವೃದ್ಧಿಯಲ್ಲಿ ಯುವ ಜನತೆಯ ಪಾತ್ರ ಅಂತ ಇದೆ. ಹಾಗೆ ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ ಅನ್ನುವಂಥದ್ದು. ನೋಡಿ, ಈ ಎಲ್ಲ ಪ್ರಬಂಧಗಳೇ ಇರ್ಬೋದು, ವ್ಯಾಕರಣಾಂಶಗಳೇ ಇರ್ಬೋದು, ಪತ್ರಲೇಖನಗಳೇ ಇರ್ಬೋದು, ಈ ಎಲ್ಲ ಒಂದು ವ್ಯಾಕರಣಾಂಶಗಳನ್ನು ಕುರಿತು ನಾನು ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೀವು ರೆಫರ್ ಮಾಡಬಹುದು. ಹಾಗೆ ಮುಂದಿನ ಒಂದು ಏನು, ಕೆಳಗಿನ ಕೊಟ್ಟಿರುವಂತಹ ಒಂದನ್ನು ಕುರಿತು ಪತ್ರಲೇಖನವನ್ನು ಬರೆಯಿರಿ ಅಂತ ಇದೆ. ಇದು ಐವತ್ತೆರಡನೆಯದು. ಮಂಜುಳಾ ಮಹೇಶ್, ದ್ವಿತೀಯ ಪಿ ಯು ಸಿ, ಶಾರದಾ ಪದವಿ ಪೂರ್ವ ಕಾಲೇಜು, ಪಾವಗಡ, ತುಮಕೂರು ಜಿಲ್ಲೆ. ಈ ವಿಳಾಸದಲ್ಲಿರುವಂಥ ನೀವೆಂದು ಭಾವಿಸ್ಬಿಟ್ಟು ನಟರಾಜ ಕುವೆಂಪು ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಈ ವಿಳಾಸದಲ್ಲಿ ವಾಸವಿರುವ ನಿಮ್ಮ ತಂದೆಗೆ ಪ್ರವಾಸಕ್ಕೆ ಅನುಮತಿಯನ್ನು ಕೋರಿ ಪತ್ರವನ್ನ ಬರೆಯಿರಿ ಅಂತ ಇದೆ. ಇದು ಒಂದು ವೈಯಕ್ತಿಕ ಪತ್ರ. ಹಾಗೆ ಮುಂದಿನದು ಎರಡು ಎರಡರಲ್ಲಿ ಯಾವುದಾದ್ರೂ ಒಂದು ಬರೀಬೇಕು. ಒಂದು ವೈಯಕ್ತಿಕ ಪತ್ರವನ್ನು ಕೊಟ್ಟಿರ್ತಾರೆ, ಒಂದು ವ್ಯವಹಾರಿಕ ಪತ್ರವನ್ನು ಕೊಟ್ಟಿರ್ತಾರೆ. ಶಿವಾಂಗಿ ಅಥವಾ ಆನಂದ ಅಂತ ಹೇಳ್ಬಿಟ್ಟು ದ್ವಿತೀಯ ಪಿ ಯು ಸಿ, ಶಾರದಾ ಪದವಿ ಪೂರ್ವ ಕಾಲೇಜು, ಪಾವಗಡ, ತುಮಕೂರು ಜಿಲ್ಲೆ. ಈ ಕಾಲೇಜಿನಲ್ಲಿ ಓದುತ್ತಿರುವವರು ನೀವೆಂದು ಭಾವಿಸ್ಬಿಟ್ಟು ನಿಮ್ಮ ಸಹೋದರ ಸಹೋದರಿಯ ವಿವಾಹದಲ್ಲಿ ಪಾಲ್ಗೊಳ್ಳಲು ನಾಲ್ಕು ದಿನದ ರಜೆಗಾಗಿ ಅನುಮತಿಯನ್ನು ಕೋರಿ ಪ್ರಾಂಶುಪಾಲರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ಇದು ವ್ಯವಹಾರಿಕ ಪತ್ರ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸರಿಯಾಗಿ ಬರೆದರೆ ನಿಮಗೆ ನಾಲ್ಕು ಅಂಕಗಳು ಲಭಿಸುತ್ತೆ. ಇಷ್ಟು ನಿಮ್ಮ ಮಧ್ಯವಾರ್ಷಿಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಆಗಿತ್ತು. ಈ ಎಲ್ಲ ಪ್ರಶ್ನೋತ್ತರಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ನೀವು ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕವನ್ನು ಪಡಿತೀರಾ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದೇನೆ. ಧನ್ಯವಾದಗಳು.